ಮಿಂಚಿಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಭವಿಷ್ಯ ಭೂತಕಾಲದ ನಡುವೆ ಬದುಕುವವರೇ ಜೀವನದಲ್ಲಿ ಖುಷಿಯಾಗಿರಲು ಸಾಧ್ಯ. Welcome back to my YouTube channel. ಇದು ನನ್ನ ಕೈ ಬರಹ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿನ್ನೆ ಹಾಗೂ ನಾಳೆಗಳ ಬಗ್ಗೆ ಚಿಂತಿಸದೆ ಇಂದು ಈ ಕ್ಷಣವನ್ನು ಅನುಭವಿಸುತ್ತಾ ಬದುಕಿರುವವರು ಮಾತ್ರ ಜೀವನದಲ್ಲಿ ಸುಖವಾಗಿರಲು ಸಾಧ್ಯ. ಇಲ್ಲವಾದರೆ ಹಳೆಯದನ್ನು ಯೋಚಿಸುತ್ತಾ ಭವಿಷ್ಯದಲ್ಲಿ ನಮ್ಮ ಜೀವನ ಹೇಗಿರುವುದು ಎಂದು ಚಿಂತಿಸುತ್ತಾ ಇರುವವರು ಎಂದಿಗೂ ಸಂತೋಷದಿಂದ ಇರಲು ಸಾಧ್ಯವಿಲ್ಲ. ಮಿಂಚಿಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಎಂಬ ಮಾತಿದೆ. ಸುಖ ಆಗಲಿ ದುಃಖ ಆಗಲಿ ಆ ಕ್ಷಣ ಮತ್ತೆ ಬರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಜೀವನದಲ್ಲಿ ನೂರರಲ್ಲಿ ತೊಂಬತ್ತೊಂಬತ್ತರಷ್ಟು ಜನರು ಈ ರೀತಿ ಕಳೆದು ಹೋದ ವಿಚಾರಗಳ ಬಗ್ಗೆ ಯೋಚನೆ ಮಾಡಿಯೇ ಇನ್ನಷ್ಟು ದುಃಖಿತರಾಗ್ತಾರೆ. ಅದರಿಂದ ಇನ್ನಷ್ಟು ನೋವು ಅನುಭವಿಸುತ್ತಾರೆಯೇ ಹೊರತು ಎಂದಿಗೂ ಖುಷಿ ಸಿಗುವುದಿಲ್ಲ ಸ್ನೇಹಿತರೆ. ಅದರಲ್ಲಿ ಒಬ್ಬರು ಮಾತ್ರ ಕಳೆದು ಹೋದ ವಿಚಾರಗಳ ಬಗ್ಗೆ ಯೋಚನೆ ಮಾಡದೆ, ಭವಿಷ್ಯದ ಬಗ್ಗೆ ಚಿಂತಿಸದೆ ವಾಸ್ತವದಲ್ಲಿ ಬದುಕ್ತಾರೆ. ನಾವೆಲ್ಲರೂ ಆ ಒಬ್ಬರಂತೆ ಆಗಬೇಕು. ನಾನು ಹಾಗೆ ಮಾಡಿದರೆ ಚೆನ್ನಾಗಿರ್ತಿತ್ತು, ಹಾಗೆ ಮಾಡಿದರೆ ನನ್ನ ಜೀವನ ಅದ್ಭುತವಾಗಿರ್ತಿತ್ತು ಅಂತ ಯೋಚಿಸುತ್ತಾ ಕೂತ್ರೆ ಮನುಷ್ಯ ತನ್ನ ಜೀವನವನ್ನು ಇನ್ನಷ್ಟು ಹಾಳು ಮಾಡ್ಕೊಳ್ತಾನೆ. ಆದರೆ ಭೂತಕಾಲವು ಆ ಕ್ಷಣ ಮಾತ್ರ. ಆ ಸಮಯದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರಗಳ ಬಗ್ಗೆ ಜಾಗರೂಕರಾಗಿರಬೇಕು. ಯಾರಿಗೊತ್ತು, ಜೀವನದಲ್ಲಿ ಮುಂದೆ ನೀವು ಕಳೆದುಕೊಂಡ ದುಪ್ಪಷ್ಟು ಖುಷಿ ನಿಮಗೆ ದೊರಕಬಹುದು. ಕಹಿ ಸಿಹಿಗಳ ಮಿಶ್ರಣ. ಜೀವನದಲ್ಲಿ ಸಿಹಿ ಕಹಿ ಎರಡೂ ಇರಬೇಕು. ಜೀವನದಲ್ಲಿ ಸಿಹಿ ಕಹಿ ಎರಡೂ ಇರಬೇಕು. ಎಲ್ಲರ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿದ್ದರೆ ಜೀವನ ಚೆನ್ನಾಗಿರುವುದಿಲ್ಲ. ಹಾಗಂತ ಎಲ್ಲವೂ ನಕಾರಾತ್ಮಕ ಅಂಶಗಳಿಂದ ಕೂಡಿದರೂ ಅದು ನರಕವಾಗಿರುತ್ತೆ. ನಮ್ಮ ಭವಿಷ್ಯವು ವರ್ತಮಾನದಲ್ಲಿ ನಾವು ಹೇಗೆ ಬದುಕ್ತೇವೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಪ್ರಸ್ತುತ ಕ್ಷಣವು ಹಿಂದಿನದಾಗಿರುತ್ತದೆ. ಅದಕ್ಕಾಗಿಯೇ ನೀವು ವರ್ತಮಾನದಲ್ಲಿ ಬದುಕಬೇಕು. ಆಗ ಮಾತ್ರ ನೀವು ಸಂತೋಷವಾಗಿರುತ್ತೀರಿ. ಇಲ್ಲದಿದ್ದರೆ ಎಲ್ಲ ಸಮಸ್ಯೆಗಳು ಉದ್ಭವಿಸುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಒಂದು ಪುಟ್ಟ ಕತೆ ಇದೆ, ಕೇಳಿ ಸ್ನೇಹಿತರೆ. ಗುರುಗಳು ಒಮ್ಮೆ ತಮ್ಮ ಶಿಷ್ಯರನ್ನು ಕರೆದು, ನಾಳೆ ಎಂಬುದು ಭ್ರಮೆ, ಇಂದು ವಾಸ್ತವ, ಆದ್ದರಿಂದ ನಾಳೆಯವರೆಗೂ ಯಾವ ಕೆಲಸವನ್ನು ಮುಂದೂಡಬೇಡಿ ಅಂತಾರೆ. ಗುರುಗಳು ಹೇಳಿದ ಮಾತನ್ನು ಒಬ್ಬ ಯೋಧ ಕೇಳಿಸ್ಕೊತಾನೆ. ಸ್ವಲ್ಪ ದಿನಗಳ ನಂತರ ಒಂದು ದಿನ ಯೋಧನು ತನ್ನ ಶತ್ರುಗಳನ್ನು ಜೈಲಿನಲ್ಲಿ ಬಂಧಿಸುತ್ತಾನೆ. ಆದರೆ ಆ ರಾತ್ರಿ ಯೋಧನಿಗೆ ನಿದ್ರೆ ಬರಲ್ಲ. ಶತ್ರುಗಳು ತಪ್ಪಿಸ್ಕೊಂಡು ಮುಂದಿನ ದಿನಗಳಲ್ಲಿ ನನಗೆ ಇನ್ನಷ್ಟು ಸಮಸ್ಯೆ ನೀಡಿದರೆ ಏನು ಮಾಡೋದು ಎಂದು ಚಿಂತೆಯಲ್ಲಿ ಮುಳುಗುತ್ತಾನೆ.
ಅದರ ನಡುವೆಯೇ ಆ ದಿನ ಗುರುಗಳು ಹೇಳಿದ ಮಾತು ಆತನಿಗೆ ನೆನಪಾಗುತ್ತದೆ. ಹೌದು, ನಾಳೆಗಾಗಿ ಏಕೆ ಯೋಚನೆ ಮಾಡಬೇಕು? ನಾಳೆಯ ವಿಚಾರವನ್ನು ನಾಳೆ ನೋಡಿಕೊಳ್ಳೋಣ ಎಂದುಕೊಳ್ತಾನೆ. ಹಾಗೆಯೇ ಯೋಚನೆ ಮಾಡ್ತಾ ಅವನಿಗೆ ನಿದ್ರೆ ಬರುತ್ತೆ. ಕಾಲದ ಜೊತೆ ಯುದ್ಧ ಮಾಡುವ ಪರಿಸ್ಥಿತಿಗೆ ತಂದುಕೊಳ್ಬೇಡಿ. ಗುರುಗಳು ಹೇಳಿದ ಮಾತು ಮೇಲ್ನೋಟಕ್ಕೆ ಸರಳ ಎನಿಸಬಹುದು, ಆದರೆ ಅದರಲ್ಲಿ ಬಹಳ ಅರ್ಥ ಅಡಗಿದೆ. ನಾವೆಲ್ಲರೂ ಭೂತಕಾಲ, ಭವಿಷ್ಯದ ಬಗ್ಗೆ ಯೋಚಿಸುತ್ತಲೇ ಅರ್ಧ ಕಾಲ ಕಳೆಯುತ್ತೇವೆ. ಆದರೆ ವಾಸ್ತವದಲ್ಲಿ ಬದುಕಿದರೆ ಮಾತ್ರ ನೀವು ಖುಷಿಯಾಗಿರ್ಬೋದು. ಇಲ್ಲವಾದರೆ ನೂರಾರು ಯೋಚನೆಗಳು ನಿಮ್ಮ ತಲೆಯನ್ನು ತುಂಬಿ ನೀವು ಖುಷಿಯಿಂದ ಬದುಕಲು ಸಾಧ್ಯವೇ ಇಲ್ಲ. ಕಾಲದ ಜೊತೆ ಯುದ್ಧ ಮಾಡುವ ಪರಿಸ್ಥಿತಿ ಎದುರಾಗುತ್ತದೆ. ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ದರೂ, ಪವಾಡ ಪುರುಷರಾದರೂ ಕಳೆದು ಹೋದ ಕಾಲವನ್ನು ಮರಳಿ ವಾಪಸ್ ತರಲು ಸಾಧ್ಯವಿಲ್ಲ. ಹಾಗೆ ಭವಿಷ್ಯದಲ್ಲಿ ಏನು ಜರುಗುತ್ತದೆ ಎಂಬುದನ್ನು ನಿರ್ಣಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅವೆರಡನ್ನು ಬಿಟ್ಟು ವಾಸ್ತವದಲ್ಲಿ ಬದುಕಬೇಕು. ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ. ಗಡಿಯಾರ, ಹರಿಯುವ ನದಿ, ನಿಮ್ಮ ಜೀವಿತಾವಧಿ ಯಾವುದು ಶಾಶ್ವತವಲ್ಲ. ಯಾವುದು ಹಿಮ್ಮುಖವಾಗಿ ಚಲಿಸೋದೂ ಇಲ್ಲ. ಅದಕ್ಕಾಗಿಯೇ ನಾವು ವರ್ತಮಾನದಲ್ಲಿ ಸಂತೋಷದಿಂದ ಬದುಕಬೇಕು. ನಿಮ್ಮನ್ನು ನೋಯಿಸಿದವರ ಬಗ್ಗೆ ಚಿಂತಿಸಬೇಡಿ. ನಾಳೆ ಏನಾಗುತ್ತೋ ಅಂತ ಚಿಂತೆ ಬೇಡ. ಏಕೆಂದರೆ ನಡೆಯುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ವರ್ತಮಾನದ ಆಲೋಚನೆಗಳು ಮಾತ್ರ ವಿಚಾರವನ್ನಾದರೂ ನಿರ್ಣಯಿಸಬಹುದು. ನಾಲ್ಕು ಜನರೊಂದಿಗೆ ನಗುತ್ತಾ ಜೀವನ ಸಾಗಿಸಬೇಕು. ನಿಮ್ಮ ಬದುಕಿಗೆ ನೀವೇ ರಾಜ ರಾಣಿ, ನೀವೇ ಮಂತ್ರಿಗಳು. ಇತರರಿಗೆ ಹೆಚ್ಚು ಗಮನ ಕೊಡುವ ಅಗತ್ಯವಿಲ್ಲ. ನಿಮಗಾಗಿ ಬದುಕಿ, ನಿಮಗಾಗಿ ಸಂತೋಷ ಕಂಡುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thanks for watching.